ಕೋಟಿಗೊಬ್ಬ ಶೂಟಿಂಗು ಮಾಡಿದ್ವಿ. ಮೈಸೂರಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ, ಕುಂತಿ ಬೆಟ್ಟದಲ್ಲಿ. ತುಂಬ ಜನ ಕ್ರೌಡು. ಅದ್ರ ಮಧ್ಯೆ ಒಂದು ಅಜ್ಜಿ ಬಂದು ಬೆಳಗ್ಗೆಯಿಂದ ಕಾಯ್ತಾಯಿದ್ಲು ಮಾತಾಡಿಸ್ಬೇಕು ಅಂತ. ಇಲ್ಲ, ಊಟದ ಟೈಮಲ್ಲಿ ಮಾತಾಡಿಸ್ತೀವಿ, ಈಗ ಆಗಲ್ಲ ಅಂಥೇಳಿ ಆ ಮುದುಕಿನೆಲ್ಲ ಕೂರಿಸಿದ್ರು. ಊಟದ ಟೈಮಲ್ಲಿ ಬಂದು ಹೇಳಿದ್ರು ಯಾರೋ ಒಬ್ರು, ಅಜ್ಜಿ ಕಾಯ್ತಾ ಇದ್ದಾರೆ ಅಣ್ಣ ಅಂತ. ಕರ್ಕೊಂಬನ್ನಿ ಅಂತ ಹೇಳಲಿಲ್ಲ, ಎಲ್ಲಿದ್ದಾರೆ ಅಂತ, ಅಲ್ಲಿ ಕೂತಿದ್ದಾಳೆ ಅಂತ. ಇವರೇ ಹೋದರು. ಆ ಅಜ್ಜಿ ಏನೋ ಹಣ್ಣು ತೊಗೊಂಬಂದಿದ್ಲು, ಸೀಬೆ ಹಣ್ಣು, ಅಲ್ಲೆಲ್ಲ ಅವರು ಅವ್ರ ಮನೆ ಪಕ್ಕ ಇದ್ದಿದ್ದ ಗಿಡದಲ್ಲಿ. ಇದು ನಿನಗೆ ಕೊಡೋಕ್ಕೆ ಬಂದೆ ಅಪ್ಪ, ನೀನು ನೋಡೋಕ್ಕೆ ಆಸೆ ಆಯಿತು ಬಂದೆ ಅಂತ. ಇವರು ತಕ್ಷಣ ಒಂದು ಶಾಲು, ಅವರ ಬಾಕ್ಸಲ್ಲಿ ಬ್ರೀಫ್ ಕೇಸಲ್ಲಿ ಒಂದು ಗೋಲ್ಡ್ ಕಾಯಿನ್ ಇತ್ತು. 2000ದ್ದು, 1000ದ್ದು, 5 ಗ್ರಾಮ್ದು ಎಲ್ಲ ಕಾಯಿನ್ಗಳು ಇಟ್ಟಿರ್ತಾರೆ ಅವರು. ಸೊ ಆಕೆಗೆ ಒಂದು ಕಾಯಿನ್ ಕೊಟ್ಟರು, ಏನು 5 ಗ್ರಾಮೋ 10 ಗ್ರಾಮೋ ಗೊತ್ತಿಲ್ಲ, ಒಂದು ಕಾಯಿನ್ ಕೊಟ್ಟರು. ಆ ಶಾಲನ್ನು ಹೊದ್ಸಿದ್ರು. ಆ ಅಜ್ಜಿ 200 ವರ್ಷ ಚೆನ್ನಾಗಿ ಬಾಳಪ್ಪ ಅಂತೆಲ್ಲ ಆಶೀರ್ವಾದ ಮಾಡಿದ್ರು. ನನಗೆ ಆ ದೃಶ್ಯ ನೋಡಿದಾಗ ಅನಿಸಿದ್ದು, ಶಬರಿ ಶ್ರೀರಾಮಚಂದ್ರನಿಗೆ ಹಣ್ಣು ಕೊಡೋಕ್ಕೋಸ್ಕರ ಯಾವ ಸಿಹಿ ಇದೆ ಅಂತ ಕಚ್ಚಿ ಕಚ್ಚಿ ನೋಡಿ ಯಾವ ಸಿಹಿ ಇದೆಯೋ ಆ ಹಣ್ಣನ್ನು ಮಾತ್ರ ಅವ್ರಿಗೆ ಕೊಟ್ಟರು. ಆ ದೃಶ್ಯ ನಂಗೆ ಜ್ಞಾಪಕ ಬಂತು. ಅಂದರೆ ಅಪಾರವಾದ ಪ್ರೀತಿ ಎಲ್ಲರಲ್ಲಿ ಗಳಿಸಿದ್ರು. ಸೊ ಅಂಥ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ನಮ್ಗುಳ್ದಿರೋದು ಅವರ ಸ್ಮರಣೆ, ಅವರ ಆದರ್ಶ ಸದಾ ನಾವು ಇಟ್ಕೊಂಡು ಬದುಕಬೇಕು ಅಂತ ನನಗೆ ಅನಿಸೋದು ಯಾವಾಗಲೂ. ಸಿಂಹ ನಮ್ಮ ಜೊತೆಲಿ ಇಲ್ಲ, ಆದರೆ ಅದರ ಗರ್ಜನೆ ನನ್ನ ಕಿವಿಯಲ್ಲಿ ಎಕೋ ಆಗ್ತಾ ಇದೆ.